ಏನಿದು, ಏನೂ ಗೊತ್ತಾಗ್ತಿಲ್ಲಪ್ಪ.
Madam, ಕರೆಂಟ್ ಬಿಲ್.
ಏನ್ರಿ ಇದು? 1 ರೂಪಾಯಿ ಬಂದಿದೆ ಕರೆಂಟ್ ಬಿಲ್ಲು.
1 ರೂಪಾಯಿ ಅಲ್ವಾ ಮೇಡಮ್, ಕಟ್ಟಿ.
ಏನ್ರಿ 1 ರೂಪಾಯಿ ಅಲ್ವಾ ಅಂತ ಹೇಳ್ತೀರಾ? 1 ರೂಪಾಯಿಗೆ ಬೆಲೆ ಇಲ್ವಾ ಹಾಗಾದ್ರೆ? ನಾವು ಕರೆಂಟ್ ಬಿಲ್ಲು ಫ್ರೀ ಮಾಡ್ಸಿದೀವಿ. ಸರ್ಕಾರದಿಂದ ಸಿದ್ದರಾಮಣ್ಣ ಕರೆಂಟ್ ಬಿಲ್ನ ನಮ್ಗೆ ಫ್ರೀ ಮಾಡಿಸ್ಕೊಟ್ಟಿದ್ದಾರೆ. ಮಧ್ಯದಲ್ಲಿ ನಿಮ್ದೇನ್ರಿ ಒಂದೊಂದ್ ರೂಪಾಯಿನ ಕಿತ್ಕೊಂಡ್ ತಿಂತಾ ಇದ್ದೀರಾ ನೀವು? ಅಲ್ಲ, ಕರ್ನಾಟಕದಲ್ಲಿ 7 ಕೋಟಿ ಜನಸಂಖ್ಯೆ ಇದೆ. ಒಬ್ಬೊಬ್ರ ಹತ್ರ ನೀವು ಒಂದೊಂದ್ ರೂಪಾಯಿ ತಿಂಗ್ಳಿಗೆ ಕಿತ್ಕೊಂಡ್ರು ತಿಂಗ್ಳಿಗೆ 7 ಕೋಟಿ ದುಡ್ಡಾಯ್ತು. ಹಂಗಾದ್ರೆ ನಿಮ್ಗೆ ತಿಂಗಳಿಗೆ 7 ಕೋಟಿ ದುಡ್ಡು ಬರುತ್ತಾ? ಅಯ್ಯೋ ಶಿವನೇ!
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ನಾನ್ 1 ರೂಪಾಯಿ ಗಿಂದ್ ರೂಪಾಯಿ ಎಲ್ಲ ಕಟ್ಟಕ್ಕಾಗಲ್ಲ ರೀ.
ಸ್ಟಾಪ್ ರೀ, 1 ರೂಪಾಯಿ ಅಲ್ವಾ? ನಾನಿಲ್ಲಿ ಬಂದಿರೋ ತಪ್ಪಿಗೆ ನಾನೇ ಕಟ್ತೀನಿ. ತಗೊಳ್ರಿ. ಈ ಹೆಂಗಸರಿಗೆ ಸರ್ಕಾರ ಎಷ್ಟೇ ಪುಕ್ಷಟೆ ಕೊಟ್ಟರು ಸಾಕಾಗಲ್ಲ.